ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ಏನು ಸ್ಪೆಷಲ್ ಲಾಗ್ ಮಾಡತ್ತೀನಪ್ಪ ಅಂತಂದ್ರೆ, ಇದು ನನ್ನ ತವ್ರ ಮನೆ ಲಾಗ್ ಅದಿದ್ದು, ಇಲ್ಲಿದಲ್ಲ. ಯಾಕಂದ್ರೆ ನಾನು ಫಂಕ್ಷನ್ಗೆ ಅಂತೇಳಿ ಗೃಹ ಪ್ರವೇಶದತ್ತ ಊರಿಗೆ ಹೋಗಿದ್ನಲ್ಲ, ಅವಾಗೆ ಮತ್ತೆ ಭಾಳ ದಿನ ಅಲ್ಲೇ ಉಳ್ಕೊಂಡಿದ್ದೆ. ಅದಕ್ಕಾಗಿ ವಾಪಸ್ ಬರ್ಬೇಕಂತ ಅನ್ನೋದಾಗ ಬರೋ ದಿನ ನಮ್ಮವ್ವ ಸಂಡೇ ಬೇರೆ ಇತ್ತಲ್ಲ, ಹೆಂಗಿದ್ರು ನಮ್ಮ ಮನೆಯವ್ರಿಗೆ ನಮ್ಮವ್ವ ಮಾಡೋ ಸುಕ್ಕ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅದಕ್ಕಾಗಿ ಸುಕ್ಕ ಮಾಡೋಕೆ ಮತ್ತು ಸಾಂಬಾರು ಮಾಡ್ಲಾತಿದ್ರು ನಮ್ಮವ್ವ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಸುಕ್ಕ ಅಂತೂ ಸಾಂಬಾರು ಅಂತೂ ಮಸ್ತ್ ಮಾಡ್ತಾರೆ ನಮ್ಮವ್ವ. ಅದಕ್ಕಾಗಿ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ನಮ್ಮವ್ವ ಮಾಡೋ ಚಿಕನ್ ಸಾಂಬಾರು ಆಗಲಿ ಸುಕ್ಕ ಆಗಲಿ ಅಥವಾ ಅದಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡ್ಲಾತೀನಿ. ಮೊದ್ಲಿಗೆ ಏನು ಮಾಡ್ರತ್ತಂದ್ರೆ, ಕೊಬ್ಬರಿ ಸರಿಯಾಗಿ ಸ್ವಲ್ಪ ಎಣ್ಣೆ ಒಳಗೆ ಜಾಸ್ತಿನೇ ಎಣ್ಣೆ ಹಾಕಿ ಒಂದು ಕಡಾಯಿ ತೊಗೊಂಡು ಹುರ್ಕೊಂಡ್ರೆ, ಆಮೇಲೆ ಟಮಾಟಿನೂ ಹುರ್ಕೊಂಡಾರ. ಇದಕ್ಕೆ ಬೆಳ್ಳುಳ್ಳಿ ಕುಟ್ಬೇಕಂತೇಳಿ ಬೆಳ್ಳುಳ್ಳಿ ಸ್ವಲ್ಪ ಕಲ್ಗಲ್ದಾಗ ಕುಟ್ಕತ್ತ. ಈಗಂತೂ ಇಂಥ ಕಲ್ಗಲ್ ನೋಡೋದೇ ಅಪರೂಪ ಅನ್ನಂಗೆ ಆಗ್ಬಿಟ್ಟದ. ಯಾಕಂದ್ರೆ ನಮ್ಮ ಹಿಡ್ಕೊಂಡು ಹೇಳ್ತೀನಿ, ನಾವು ಸ್ವಲ್ಪ ಸಣ್ಣ ಸಣ್ಣ ಕಲ್ಗಲ್ನಾಗೆ ಕುಟ್ತೀವಿ. ಈಗ ಅದೆಲ್ಲ ಸಣ್ಣಗೆ ಕಟ್ ಕುಟ್ಟು ಇಟ್ಕೊಂಡಾರಲ್ಲ ಬೆಳ್ಳುಳ್ಳಿಯನ್ನು, ಅದು ಒಂದು ಕಡಾಯಿ ಒಳಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಾರ. ಈಗ 1.5 ಕೆಜಿಯಷ್ಟು ಚಿಕನ್ ಅದ, ಅದರ ಸುಕ್ಕ ಮಾಡ್ಬೇಕಂತೇಳಿ ಒಂದು ಅರ್ಧ ಕೆಜಿಯಷ್ಟು ಸುಕ್ಕ ಅದ್ರಾಗ ತೆಗಿಬೇಕಲ್ಲ, ಅದಕ್ಕಾಗಿ ಚಿಕನ್ನ ಹಾಕ್ಲತ್ತಾರ. ಈಗ ಒಂದು ಕಡೆ ಒಳಗೆ ಜಾಸ್ತಿನೇ ಎಣ್ಣೆ ಹಾಕಿ ಅದಾಗ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ಬಳಿಕ ಅದೆಲ್ಲ ಸರಿಯಾಗಿ ಫ್ರೈ ಆದ್ಮ್ಯಾಗ ಬೆಳ್ಳುಳ್ಳಿ ಈಗ ಚಿಕನ್ ಕುಡ್ಸ್ಕೊಳತ್ತಾರ ನೋಡ್ರಿ. ಯಾಕಂದ್ರೆ ನಮ್ಮವ್ವ ಮಾಡೋದು ಸುಕ್ಕ ಅಂದ್ರೂ ಸಖತ್ ಮಾಡ್ತಾರೆ, ಭಾಳ ಅಂದ್ರೆ ಭಾಳ ಇಷ್ಟ. ನಮ್ಮವ್ವ ಸುಕ್ಕ ಮಾಡೋದಂದ್ರೆ ನನಗಂತೂ ಒಂಥರ ಏನೋ ಎರಡು ಹೊಟ್ಟೆ ಆದಂಗೆ ಆಗ್ಬಿಡ್ತಾವೆ. ನಮ್ಮ ಮನೆಯವ್ರಿಗಂದ್ರೂ ಸುಕ್ಕ ಅಂದ್ರೆ ಭಾಳ ಇಷ್ಟ ಅವ್ರಿಗೂ. ಅದಕ್ಕಾಗಿ ಸುಕ್ಕ ಮಾಡತ್ತಾರೆ. ಹೆಂಗಿದ್ರು ನಾವು ಊರಿಗೆ ಬೇರೆ ಹೊಂಟಿದ್ದೇವಲ್ಲ, ಅದಕ್ಕಾಗಿ ಉಂಡು ಹೋಗ್ಬೇಕಂತೇಳಿ ಮಾಡ್ಲಾತ್ತಾರ ಈ ಥರ ನಾವು. ಯಾಕಂದ್ರೆ ಒಂದೊಂದು ಸಲಿಗೆ ಏನಂತಂದ್ರೆ ಒಂದೇ ಥರ ಮಾಡಿದ್ರು ಟೇಸ್ಟ ಚೇಂಜ್ ಆಗ್ತಿರ್ತದೆ. ಅವ್ರು ಹಾಕೋ ಐಟಮೇ ನಾವು ಹಾಕಿರ್ತೀವಿ ಅಂದರೂ ಒಂದೇ ಥರ ಇರಂಗಿಲ್ಲ. ಈಗ ನೋಡಿರಿ, ಈಗೆಲ್ಲ ಸ್ವಲ್ಪ ತಿರುವಾಡ್ಗದ್ರ ಒಳಗೆ ಸ್ವಲ್ಪ ತಿರುವಾಡ್ಕೊಂಡಾರ ಅಂದ್ರೆ ಕೂಡಿಸ್ಕೊಂಡಾರ. ಬೆಳ್ಳುಳ್ಳಿ ಹಾಕಿದ್ರು, ಬೆಳ್ಳುಳ್ಳಿ ಹಾಕಿ ಈಗ ಮತ್ತು ಚಿಕನ್ ಹಾಕಿದ್ರಲ್ಲ, ಚಿಕನ್ ಸ್ವಲ್ಪ ಒಂದು 5 ನಿಮಿಷ ಹಾಗೆ ತಿರುವಾಡ್ರ. ತಿರುವಾಡ್ದ ಆದ್ಮೇಲೆ ಮ್ಯಾಲೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡಾರ. ಈಗ ನೀವು ಜಾಸ್ತಿನೂ ಹಾಕ್ಕೋಬೋದು, ಇಲ್ಲಾಂದ್ರೆ ಆಮೇಲೂ ಹಾಕ್ಕೋಬೋದು, ನಡೀತದ. ಇಲ್ಲ ನಮ್ಮವ್ವ ಹೀಗೆ ಹಾಕ್ಕೊಂಬಿಟ್ಟಾರ. ಈಗೇನು ಎಣ್ಣೆ ಒಳಗೇನು ಫ್ರೈ ಮಾಡಿದ್ರಲ್ಲ ಕೊಬ್ಬರಿ ಮತ್ತು ಅವು ಟಮಾಟಿ, ಇವ್ರು ಹೆಂಗಂದ್ರೆ ಜಾಸ್ತಿ ಪಾರ್ಸಲ್ ಕೊಬ್ಬರಿ ಅಂದ್ರೆ ಸಣ್ಣ ಕೊಬ್ಬರಿ ನಾವು ರೆಡಿಮೇಡ್ ಏನು ತಂದಿರ್ತೀವಲ್ಲ, ಅದು ಜಾಸ್ತಿ ಇವ್ರು ಕುಟ್ಟಂಗಿಲ್ಲ. ಹೆಂಗಂದ್ರೆ ಇವರು ಕೊಬ್ಬರಿ ಏನು ಇರ್ತಾವಲ್ಲ ಹೋಳ್ಕ, ಅದೇ ಕಟ್ ಮಾಡಿ ಒಣಗಿಸ್ಕೇಸಿ ನಮ್ಮವ್ವರು ಹಾಗೆ ಇದು ಮಾಡ್ತಾರೆ. ಕೊಬ್ಬರಿ ಹುರ್ದ್ಕೇಸಿ ಆ ಥರ ಮಾಡ್ತಾರೆ ಚಿಕನ್ ಮಾಡ್ಬೇಕಾದ್ರೆ. ಇವ್ರು ಜಾಸ್ತಿ ರೆಡಿಮೇಡ್ ತರೋದು ಕೊಬ್ಬರಿ ಪುಡಿ ಭಾಳ ಕಡಿಮೆ, ಯಾಕಂದ್ರೆ ಎಣ್ಣೆ ಅಂಶ ಇರಂಗಿಲ್ಲ ಅದ್ರಾಗ ಅಂತ ಹೇಳ್ತಾಳೆ ನಮ್ಮವ್ವ ಜಾಸ್ತಿ. ಈಗ ನೋಡಿರಿ, ಸ್ವಲ್ಪ ಅದು ಮಿಕ್ಸಿ ಹಾಕ್ಲಕ್ಕೆ ಕೊಟ್ಟರು, ಅದು ಮಿಕ್ಸಿ ಹಾಕ್ಲಕ್ಕೆ ನಾ ಹೋಗೀನಿ. ಈಗ ಸ್ವಲ್ಪ ಚಿಕನ್ ಮಸಾಲ ಹಾಕ್ಲತ್ತಾರ ಇದ್ರಾಗ. ಇನ್ನೊಂದು ಸಲ ಸಾಂಬಾರು ಮಾಡ್ಬೇಕಂತೇಳಿ ಈ ಕಡೆ ಸುಕ್ಕ ಮಾಡ್ಲತ್ತಾರ, ಇನ್ನೊಂದು ಕಡೆ ಸಾಂಬಾರು ಮಾಡ್ಬೇಕಂತೇಳಿ ಒಂದು ಬೋಗಣಿ ಒಳಗೆ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಾಕ ಇಟ್ಟಾರ. ಇದು ಈ ಕಡೆ ಚಿಕನ್ ಮಸಾಲ ಹಾಕಿ ಇದು ಕೂಡಿಸ್ಕೊಳಕತ್ತಾರ. ಮತ್ತು ಇದು ಸಾಂಬಾರ್ಗೂ ಸ್ವಲ್ಪ ಜಾಸ್ತಿ ಏನು ಎಣ್ಣೆ ಹಾಕಿದ್ರಲ್ಲ, ಇದಕ್ಕೂ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಆಮೇಲೆ ಸರಿಯಾಗಿ ಕ್ಲೀನಾಗಿ ಏನು ತೊಳ್ಕೊಂಡು ಇಟ್ಕೊಂಡಿರ್ತಾರಲ್ಲ ಚಿಕನ, ಅದನ್ನು ಕೂಡಿಸ್ಕೊಂಡಾರ. ಇದು ಅರ್ಧ ಕೆಜಿ ಅಂದ್ಕೊಂಡಿದ್ದೆ, ಅರ್ಧ ಕೆಜಿನೂ ಕಿತ್ತಲು ಸ್ವಲ್ಪ ಜಾಸ್ತಿ ಅದ ಚಿಕನ, 1 ಕೆಜಿ ಅಷ್ಟು ಅದ ಲೆಕ್ಕದ್ಲೆ ಹಂಗೆ. ಈಗ ಇದನ್ನು ಸ್ವಲ್ಪ ಕೂಡಿಸ್ಕೊಳಕತ್ತಾರ. ಬೆಳ್ಳುಳ್ಳಿದು ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಿಗೆ ಫ್ರೈ ಆದ್ಮ್ಯಾಗ ಚಿಕನ್ ಸಾಂಬಾರ್ಕ ಅದಕ್ಕೆ ಸ್ವಲ್ಪ ಚಿಕನ್ ಹಾಕಿ ಅದನ್ನು ಕೂಡಿಸ್ಕೊಂಡ್ರ ಆ ಕಡೆ ಸ್ವಲ್ಪ. ಹಾಗೆ ಈ ಕಡೆದು ಸ್ವಲ್ಪ ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ರೆ ಅಂತೇಳಿ ತಿರುವಾಡ್ಲತ್ತಾರ. ಈ ಕಡೆ ಇನ್ನೊಂದು ಕಡೆ ಚಿಕನ್ ಸಾಂಬಾರ್ಗೂ ಸ್ವಲ್ಪ ಮಸಾಲ, ಚಿಕನ್ ಮಸಾಲ ಹಾಕಿ ಅದನ್ನು ಸ್ವಲ್ಪ ಕೂಡಿಸ್ಕೊಳತ್ತಾರ ನೋಡ್ರಿ. ಈಗ ಒಬ್ಬೊಬ್ರದ್ದು ಕೈ ರುಚಿ ಒಂಥರ ಇರ್ತದೆ. ನಾವು ಎಷ್ಟೇ ಅದೇ ಥರ ಹಾಕಿ ಟ್ರೈ ಮಾಡಿದ್ರು ಅವ್ರ ರುಚಿ ನಮಗೆ ಮಾಡೋಕೆ ಬರೋಂಗಿಲ್ಲ. ಒಬ್ಬೊಬ್ರದ್ದು ಹೆಂಗಂದ್ರೆ ಅದು ಸೆಟ್ಟಾಗಿಬಿಟ್ಟಿರ್ತದೆ ಕೈಗೆ. ಈಗ ನೋಡಿರಿ, ಕೊಬ್ಬರಿ ಮಿಕ್ಸಿಗೆ ಹಾಕಂದಿರಲ್ಲ, ಮಿಕ್ಸಿಗೆ ಹಾಕೊಂಬಂದೀನಿ. ಈಗ ಸುಕ್ಕದೊಳಗೆ ಹಾಕ್ಲತ್ತಾರ ಫಸ್ಟಿಗೆ. ಆಲ್ರೆಡಿ ನಾ ಬರೋದ್ರಾಗ ವಿಡಿಯೋ ಮಾಡಿದ್ರಾಗ ಮಸಾಲೆ ಖಾರ ಹಾಕಿದ್ರು ನಮ್ಮವ್ವ, ಅದಕ್ಕಾಗಿ ಈಗ ಅದೆಲ್ಲ ಕೂಡಿಸ್ಕೊಂಡ್ರೆ ಮಸಾಲೆ ಖಾರ ಹಾಕಿ ಕೂಡಿಸ್ಕೊಂಡಾರ. ಈಗ ಮತ್ತು ನಾನು ಈ ಕೊಬ್ಬರಿ ಆಮೇಲೆ ಟೊಮೆಟೊ ಏನು ಮಿಕ್ಸಿಗೆ ಹಾಕೊಂಡು ಬಂದಿದ್ನಲ್ಲ, ಅದು ಗ್ರೇವಿ ಅದು ಕೂಡಿಸ್ಕೊಳಕತ್ತಾರ. ಆದಷ್ಟು ಎಷ್ಟು ಸಣ್ಣ ಪ್ರಮಾಣ ಹಾಕ್ತೀವಲ್ಲ ಅಷ್ಟು ಚಲೋ ಅನಿಸ್ತದೆ. ಒಂದು ಸಲ ಹಾಕಿ ನಾನು ತೋರಿಸ್ದೆ ನಮ್ಮವ್ಗ, ಇದು ಸಣ್ಣಾಗಿಲ್ಲ ಮತ್ತೊಂದು ಸಲ ಹಾಕ್ಕೊಂಡು ಬಾ ಅಂತಂದರು. ಸ್ವಲ್ಪ ಎಣ್ಣೆ ಎಣ್ಣೆ ಬಿಡ್ಬೇಕಂತ ಅಷ್ಟು ಪ್ರಮಾಣ ತನೂ ಹಾಕ್ಬೇಕಂತದ್ದು, ಅಷ್ಟು ಸಣ್ಣ ಆಗುತ್ತನೂ ಸ್ವಲ್ಪ ನೀರು ಹಾಕಿ ಮತ್ತು ಸ್ವಲ್ಪ ಸಣ್ಣ ಪೂರ್ತಿ ಸಣ್ಣ ಸಣ್ಣ ಹಿಂಗೆ ಹಿಡಿದ್ರೆ ಕೈಯಾಗ ಪೂರ್ತಿ ಮೆತ್ತ ಮೆತ್ತಗೆ ನಗಸ್ಬೇಕು, ಅಂದ್ರೆ ಹಿಂಗೆ ಹತ್ಕೋಬಾರ್ದಂತ ಆ ಥರ ಆಗ್ಬೇಕಂತ ಮತ್ತೊಂದು ಸಲ ಹೋಗಿ ಹಾಕ್ಕೊಂಡು ಬಂದೆ. ಅದು ಕೂಡಿಸ್ಕೊಂಡು ಈಗ ಮತ್ತೆ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ರಿ ನೋಡಿರಿ, ಎಷ್ಟು ಮಸ್ತ್ ಆಗ್ಯದ. ಈಗ ಹೆಂಗಂದ್ರೆ ಚಿಕನ್ ಸಾಂಬಾರ್ಕ ಗಟ್ಟಿ ಮಾಡೋಕ್ಕಾಗಂಗಿಲ್ಲ, ಸ್ವಲ್ಪ ತಿಳಿನೇ ಮಾಡ್ಬೇಕಾಗ್ತದೆ ಅಂತೇಳಿ ಡೈರೆಕ್ಟ್ ನಾವು ಒಮ್ಮೆ ತಣ್ಣೀರು ಹಾಕ್ಬಾರ್ದು ಅಂತೇಳಿ ನಮ್ಮವ್ರು ಏನು ಮಾಡ್ರ, ಒಂದು ಪರಾತು ತೊಗೊಂಡು ಮ್ಯಾಗ ಅದಕ್ಕೆ ಮತ್ತೆ ಬಿಸಿನೀರು ಹಾಕಿಟ್ರ. ಬಿಸಿನೀರೆಲ್ಲ ಪೂರ್ತಿ ಕಾಯ್ದ ಮ್ಯಾಗ ಆಮೇಲೆ ಬೊಗಣಿ ಒಳಗೆ ಹಾಕ್ಬೇಕಂತ. ಈ ಕಡೆ ಅಂದ್ರೆ ಸುಕ್ಕ ಮಾಡೋಕೆ ಎಲ್ಲ ರೆಡಿ ಆಯಿತು. ಈಗ ಮ್ಯಾಗ ಮುಚ್ಚಿ ಒಂದು 5 ನಿಮಿಷ ಬಿಟ್ಟುಬಿಟ್ರೆ ಕುದ್ದಿಲ್ಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ ಅದು. ಈಗ ನೋಡಿರಿ, ಈಗ ನೀರೇನು ಕಾಯ್ದಿರ್ತಾವಲ್ಲ, ಈ ಥರ ನೀರು ಕುಡಿಸ್ಕೋಬೇಕಂತ. ನನಗೂ ಗೊತ್ತಿರಲಿಲ್ಲ, ನಾವು ಡೈರೆಕ್ಟ ಮಸಾಲೆ ಏನು ಉಳ್ಳಾಗಡ್ಡಿ ಟೊಮೆಟೊ ನಾವು ಒಂಥರ ಮಾಡೋದಿರ್ತದಲ್ಲ, ನಾವು ಡೈರೆಕ್ಟ ನೀರು ಹಾಕಿಬಿಡ್ತಿದ್ದೆವು, ನನಗೂ ಗೊತ್ತಿರಲಿಲ್ಲ. ನೀರು ಆದಷ್ಟು ಬಿಸಿ ಮಾಡ್ಕೇಶಂದ್ರೆ ಈ ಥರ ಹಾಕ್ಬೇಕತ್ತ. ಸ್ಪೆಷಲಿ ನಮ್ಮವ್ವ ಏನೇ ಮಾಡೋದಾಗಲಿ ಮತ್ತೊಂದು ಸ್ವಲ್ಪ ನೀರು ಕಡಿಮೆ ಅಂದ್ರೆ ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡ್ಬೇಕಂದ್ರೆ ಮತ್ತು ನೀರು ಹಾಕ್ಬೇಕಂತೇಳಿ ಮ್ಯಾಗ ಇಟ್ರೆ ನಾವು ಟೇಸ್ಟ್ ನೋಡ್ಬೇಕಂತೇಳಿ ನಮ್ಮವ್ವ ಹಾಕಿಕೊಟ್ರು. ಟೇಸ್ಟ್ ಅಂತೂ ಸಖತ್ ಅಲ್ಟಿಮೇಟ್ ಆಗಿತ್ತು. ಇನ್ನೊಂದು ಏನಪ್ಪ ಸ್ಪೆಷಲ್ ಟ್ರಿಕ್ ಅಂದ್ರೆ ಇದ್ರಾಗ ಜೀರಿಗೆ ಕುಟ್ಟಿ ಜೀರಿಗೆ ಹಾಕ್ತಾರತ್ತ. ನನಗೂ ಗೊತ್ತಿರಲಿಲ್ಲ, ನಮ್ಮವ್ವ ಕೇಳಿದ ಬಳಕ ಕೇಳಿದ್ಳು, ಕಲ್ಗಲ್ನಾಗ ಕುಟ್ಲಾಯ್ತಳು ಏನು ಮಾಡ್ಲಾತಿ ಅವ್ವ ಅಂತಂದ್ರೆ ಜೀರಿಗೆ ಕುಟ್ಟಿ ಜೀರಿಗೆ ಹಾಕ್ಲಾತ್ತಾರ. ಸ್ವಲ್ಪ ಅದ್ರಾಗ ಬಿಸಿನೀರು ಏನು ಇರ್ತಾವಲ್ಲ ಇದ್ರಾಗ ಕೂಡಿಸ್ಕೊತಿರ್ತಾರೆ. ಯಾಕಂದ್ರೆ ಕೈಲಾಗ ಇಟ್ಟಿರ್ತಾರಲ್ಲ ನೀರು, ಚಿಕನ್ ಸಾಂಬಾರು ಮ್ಯಾಗ ಏನಲ್ಲಿ ಪರತ್ನಾಗ ಏನು ಇಟ್ಟಿದ್ರಲ್ಲ ನೀರು, ಅದು ತೊಗೊಂಡು ಮತ್ತು ಇದ್ರಾಗ ಕೂಡಿಸ್ಕೋಬೇಕು ನೀರು. ತಣ್ಣೀರನ್ನು ತೊಗೊಳಿಲ್ಲ ಅವರು, ಬಿಸಿನೀರು ತೊಗೊಂಡು ಮತ್ತು ಇದ್ರಾಗ ಅರಿಲಕತ್ತಿದ್ರು ನೋಡ್ರಿ. ಈಗ ಅರಿಲಾತ ನೋಡ್ರಿ ನಮ್ಮವ್ವ. ಈ ಥರ ಏನು ಸಣ್ಣ ಆಗಿರ್ತದಲ್ಲ, ಸಣ್ಣ ಆದ್ಮೇಲೆ ಈ ಸುಕ್ಕ ಏನು ಕುದಿಸಿ ಇಟ್ಬಿಟ್ರೆ ಆಲ್ರೆಡಿ ರೆಡಿ ಆಗ್ಯದ. ಸ್ವಲ್ಪ ಮ್ಯಾಗ ಅದು ಅದ್ರಾಗ ಹಾಕಿ ಆಮೇಲೆ ಸ್ವಲ್ಪ ಸಾಂಬಾರನ್ನ ಹಾಕ್ತಾವ. ಈಗ ಅದು ಸ್ವಲ್ಪ ಅಳಸೆ ಮಾಡ್ಕೇಶಿಂದ ಹಾಕಿದ್ರು. ಮತ್ತು ಸ್ವಲ್ಪ ಏನು ಇದ್ರಾಗ ಸ್ಪೆಷಲಿ ಏನಪ್ಪ ಅಂತಂದ್ರೆ ಸ್ವಲ್ಪ ಧನಿಯಾ ಪೌಡ್ರ್ ಕೂಡಿಸ್ಕೊಂಡಾರ ಇದ್ರಾಗ. ಕೂಡಿಸ್ಕೊಂಡು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಟಿದ್ರು ಆಲ್ರೆಡಿ, ಯಾಕಂದ್ರೆ ಸುಕ್ಕ ಕುದ್ದಿರ್ತದಲ್ಲ, ಮತ್ತು ಜಾಸ್ತಿ ಇಟ್ಟರೆ ತಳ ಹೊತ್ತಂಗದ ಅಂತೇಳಿ ಲೋ ಫ್ಲೇಮ್ ಒಳಗಿಟ್ಟು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡು ಮತ್ತು ಸ್ವಲ್ಪ ಕುದಿಸ್ಲತ್ತಾರ ನೋಡ್ರಿ. ಈಗ ಈ ಕಡೆ ಚಿಕನ್ ಸಾಂಬಾರು ಕುದಿಲಾತದ. ನಮ್ಮ ಚಿನ್ನ ಸೋನಾಗಂತೂ ಫಿಕ್ಸ್, ಅವ್ರು ಹೋದಾಗ ಮಿಕ್ಸ್ ಸಪ್ಪನ್ ತೆಗಿತಿರ್ತದೆ, ಯಾಕಂದ್ರೆ ಖಾರದ ಉಣಂಗಿಲ್ಲ ಅಂತೇಳಿ ಅವ್ರಿಗೆ ಸಪ್ಪನ್ ತೆಗೆದಿಟ್ರು, ಒಂದು ಮಿಳ್ಯಾಗ ತೆಗೆದಿಟ್ರು ನಮ್ಮವ್ವ.
ತೆಗೆದಿಟ್ಟ ಆಮೇಲೆ ಸ್ವಲ್ಪ ಅದಕ್ಕೂ ಜೀರಿಗೆಯನ್ನು ಕುಟ್ಟಿರ್ತೀವಲ್ಲ, ಸ್ವಲ್ಪ ನೀರು ಹಾಕೊಂಡು ಕುಟ್ಟಿದ್ರಲ್ಲ, ಅದು ಕೂಡಿಸ್ಕೊಂಡು ಮತ್ತು ಪರಾತ್ನ್ಯಾಗೇನು ಮುಕ್ ನೀರು ಇಟ್ಟಿದ್ರಲ್ಲ, ಅದನ್ನು ಹಾಕಿ ಕೂಡಿಸ್ಕೊಂಡ್ರು. ಈಗ ಎಲ್ಲ ರೆಡಿ ಆಯಿತು. ಆಮೇಲೆ ಮಸಾಲೆ ಖಾರ ಹಾಕೋದು ಬಾಕಿ ಉಳ್ದಿತ್ತಲ್ಲ ಖಾರ. ಖಾರ ನಿಮ್ಗೆ ಎಷ್ಟು ಎಷ್ಟು ತಿಂತಿರ್ತೀರ ಮನ್ಯಾಗ ಅದ್ರ ಪ್ರಮಾಣ ನೋಡಿ ಖಾರ ಹಾಕಬೇಕು. ಯಾಕಂದ್ರೆ ನಮ್ಮವ್ವ ಅಂತೂ ಭಾಳ ಅಂದ್ರೆ ನಮ್ಮವ್ವ ಕುಟ್ಟಿದ ಮಸಾಲೆ ಖಾರ ಅಂತೂ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಈ ಸಲ ನಮ್ಮವ್ವನೇ ಕುಟ್ಟು ಕೊಟ್ರ. ಇದು ನಾವೇನು ಗ್ರೇವಿ ಮಾಡಿದ್ದೇವಲ್ಲ, ಏನಪ್ಪ ಅಂತಂದ್ರೆ ಟಮಾಟಿ ಮತ್ತು ಕೊಬ್ಬರಿ ಏನು ಎಣ್ಣೆ ಒಳಗೆ ಫ್ರೈ ಮಾಡಿ ಏನು ಮಿಕ್ಸಿ ಒಳಗೆ ಹಾಕಿದ್ದೇವಲ್ಲ, ಸಣ್ಣ ಮಾಡ್ಕೊಂಡಿದ್ದೇವಲ್ಲ ಅದು, ಈಗ ಅದು ಕೂಡಿಸ್ಲಾತ್ತಾರ ಇದ್ರಾಗ. ಈಗೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಲಾತ್ತಾರ ನೋಡ್ರಿ. ಈಗಂತೂ ಸ್ಮೆಲ್ ಅಂತೂ ಘಮ ಘಮ ಅಂತ ಸ್ಮೆಲ್ ಬರ್ಲಾತಿತ್ತು ಈಗ. ಅಷ್ಟು ಮಸ್ತಾಗಿತ್ತು ಸಾಂಬಾರ. ಹಾಗೆ ಸ್ವಲ್ಪ ಮತ್ತೆ ತಿರ್ವಾಡ್ಕೊತಿದ್ರು. ಮತ್ತು ಸ್ವಲ್ಪ ಇನ್ನೂ ಖಾರ ಕಡಿಮೆ ಆಗಿತ್ತು ಅಂತೇಳಿ ಮತ್ತು ಅವ್ವ ಸ್ವಲ್ಪ ಖಾರ ಕೂಡಿಸ್ಕೊಂಡ್ರು. ಎಷ್ಟು ಹೆಂಗಂದ್ರೆ ಚಿಕನ್ ಐಟಮ್ ಮಾಡ್ಬೇಕಾದ್ರೆ ಖಾರದ ಪ್ರಮಾಣ ಎಷ್ಟು ಜಾಸ್ತಿ ಆಗ್ತದಲ್ಲ ಅಷ್ಟು ಟೇಸ್ಟಿ ಅನಿಸ್ತದೆ, ಅಷ್ಟು ಟೇಸ್ಟಿ ಅಷ್ಟು ಮಸ್ತ್ ಅನಿಸ್ತದೆ ತಿನ್ನಾಕ. ಆದಷ್ಟು ಖಾರ ಆಗಬೇಕು. ಉಪ್ಪು ಸ್ವಲ್ಪ ಕಡಿಮೆ ಆಗ್ಯದ ಅಂತೇಳಿ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ರು. ನಾವು ಅವಾಗ ಏನು ಎಣ್ಣೆ ಒಳಗೇನು ಫ್ರೈ ಮಾಡ್ತಿರ್ತಾರಲ್ಲ, ಅವಾಗ ಸ್ವಲ್ಪ ಹಾಕೊಂಡ್ರೆ ಈಗ ಒಂದು ಸ್ವಲ್ಪ ಹಾಕೋಬೋದು, ಇಲ್ಲ ಅವಾಗ ಜಾಸ್ತಿ ಹಾಕೊಂಡ್ರು ಈಗ ಬಿಡ್ಬೋದು. ಇದನ್ನು ಮ್ಯಾಗ ಮುಚ್ಚಿಬಿಟ್ಟು ಕುದಿಲಾಕ ಬಿಟ್ಟರು. ಚಿಕನ್ ಸಾಂಬಾರು ಅಂತ ನೋಡಿರಿ ಎಷ್ಟು ಮಸ್ತ್ ಆಗ್ಯದ, ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗಿಬಿಟ್ಟದ. ಇನ್ನು ಒಂದು ಕಡೆ ಚಿಕನ್ ಸಾಂಬಾರು, ಆಮೇಲೆ ಎಲ್ಲರಿಗೂ ಊಟಕ್ಕೆ ಬಡಿಸ್ಲಾತ್ತಾರೆ. ಯಾಕಂದ್ರೆ ಮುಂಜಾನೆ ನಾಷ್ಟ ಮಾಡ್ದರಿದ್ದೆವು. ಒಬ್ಬೊಬ್ರಿಗೆ ಹಿಂಗೆ, ಒಬ್ಬೊಬ್ರು ಹಸುವಾಗಿರೋ ಅನ್ನತ್ತಿದ್ರು, ಒಬ್ರಿಗೆ ಹಸುವಿಲ್ಲ. ನಮಗಂತೂ ಹಸುವಾಗಿತ್ತು. ಇಲ್ಲಿ ನೋಡ್ರಿ ಚಿಕನ್ ಸುಕ್ಕ ಎಷ್ಟು ಮಸ್ತ್ ಆಗ್ಯದ. ನಮ್ಮ ಚಿನ್ನರಿಗೆ ಸಪ್ಪನ್ ಸಾಂಬಾರು, ಉಳ್ಳಾಗಡ್ಡಿ, ಆಮೇಲೆ ನಿಂಬೆಹಣ್ಣು, ಕಟ್ಟಿ ಕಟ್ಟಿ ಜೋಳದ ರೊಟ್ಟಿ, ಈ ಥರ ಊಟಕ್ಕಿದ್ರೆ ಎಂಥ ಎಂಥ ತುಂಬಿದ ಹೊಟ್ಟೆ ಆದ್ರೆ ಮತ್ತೆ ತಿನ್ಬೇಕು ಅನ್ನಿಸ್ತದೆ. ಈ ಥರ ಒಂದು ಸಲ ನೀವು ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ, ಭಾಳ ಟೇಸ್ಟಿನೂ ಆಗ್ತದೆ. ಇವತ್ತಿನ ವ್ಲಾಗ ಇದಾಗಿರ್ತದೆ.